ತಮಗ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತ ಹೇಳ್ತೀರಿಪ್ಪ. ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ ದೈವರಿಗೆ.
ಇಂದಿನ ವಿಷಯ
ಏನ್ ನಡೆದ ಇಂದಿನ ವಿಷಯಪ್ಪ?
ಬಹಳ ಬಹುಸುಂದರವಾಗಿರುವಂತಹ ವಿಷಯ.
ಹೌದು.
12ನೇ ಶತಮಾನದಾಗ ಅಕ್ಕ ಮಹಾದೇವಿ ಒಂದು ಮಾತನ್ನು ಹಿಂಗೆ ಹೇಳ್ತಾ ತಮ್ಮ.
ಏನಾಯ್ತು? ಏನ್ ಹೇಳಿದ್ರಿ ಅಕ್ಕ ಮಾದೇವಿ ಮಾತಾ?
12ನೇ ಶತಮಾನದಾಗ
ಏನಾಯ್ತಪ್ಪ?
ಅಕ್ಕ ಮಹಾದೇವಿ ಒಂದು ಮಾತನ್ನು ಹಿಂಗೆ ಹೇಳ್ತಾರ.
ಏನ್ ಹೇಳಿದ್ರ ಅಕ್ಕ ಮಾದೇವಿಯಪ್ಪ ಮಾತಾ?
ತಂದೆಯ ತೀರಿದರೆ ಶಿರವನ್ನು ಹೋದಂತೆ, ತಾಯಿ ತೀರಿದರೆ ಆತ್ಮದ ಕರಳ ಬಗದಂತೆ.
ಆತ್ಮದ ಕರಳ ಬಗದಂತೆ.
ತಂದೆ ತೀರಿದರೆ ಶಿರವನ್ನು ಹೋದಂತೆ, ತಾಯಿ ತೀರಿದರೆ ಆತ್ಮದ ಕರಳ ಬಗದಂತೆ.
ಹೌದಪ್ಪ, ಹೌದು.
ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ.
ಹೋದಂತೆಯಪ್ಪ, ಹೋದಂತೆ.
ಮಣಿ ಗಂಡನ ಆಜ್ಞಾದೊಳಗೆ ಇರ್ಲಾರ್ದ ಸತಿವನ್ನು ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ.
ಹಾ ಹಾ.
ಮಣಿಯ ಮಾಡುವ ಮಗ ತೀರಿದರೆ ಸಿರಸೈಲ ಮಲ್ಲಿಕಾರ್ಜುನ ಶಿಖರ ಮುರಿದು ನೆಲಕ ಬಿದ್ದಂತೆ ಅಂತ ಹೇಳಿ.
ಹೌದು, ಹಿಂಗ ಅಕ್ಕ ಮಾದೇವಿ ಅಂತ ಹೇಳಪ್ಪ.
ಅಕ್ಕ ಮಹಾದೇವಿ ಈ ಮಾತನ್ನು ಹೇಳ್ಯಾಳ.
ಹಾ ಹಾ.
ಇವತ್ತಿನ ದಿವಸ ತಾವೆಲ್ಲಾರು ಈ ಡೊಳ್ಳಿನ ಪದವನ್ನು ಕೇಳಬೇಕಂತ ಆತುರ ಇಟ್ಕೊಂಡು ಎಲ್ಲಾರು ಕೂಡಿರಿ.
ಹಾ ಹಾ. ಹೌದಪ್ಪ.
ನಮ್ಮ ಹಿರಿಯರ ವಿಷಯವನ್ನು ಬಹಳ ಚಲೋ ಇಟ್ಟಾರ.
ಹಾ ಹಾ. ಏನ್ ಮಾಡಿದಾರಪ್ಪ ಹಿರಿಯ ವಿಷಯ ಅಂತದಿಟ್ಟಾರ?
ಎಂತ ವಿಷಯಪ್ಪ ಅಂತ ಕೇಳಿದ್ರ, ಕಣ್ಣಿಗೆ ಕಾಣುವಂತ ಪರಮಾತ್ಮ
ಆಹಾ. ಶ್ರೇಷ್ಠದಾನು.
ಅವನಿಗೆ ನಿರ್ಗುಣ ಅಂದ್ರು.
ಹೌದು.
ಕಣ್ಣಿಗೆ ಕಾಣುವಂತ ಪರಮಾತ್ಮಗ ಸಗುಣ ಅಂದ್ರು, ಕಣ್ಣಿಗೆ ಕಾಣಲಾರಂತ ಪರಮಾತ್ಮಗ ನಿರ್ಗುಣ ಅಂದ್ರು.
ನಿರ್ಗುಣ ಅಂದ್ರು. ಹೌದು.
ಅಂದ್ರೆ ನಿರ್ಗುಣ ಪರಮಾತ್ಮ ಶ್ರೇಷ್ಠದಾನು ಏನು ಸಗುಣ ಪರಮಾತ್ಮ ಶ್ರೇಷ್ಠದಾನು ವಿಷಯ ಇಟ್ಟಾರ.
ಹಾ ಹಾ. ಅನಂತರು ಹಾ.
ಮತ್ತ ನಾವು ಹೇಳಿದೆವು, ಏನ ಕಣ್ಣಿಗೆ ಅವತಾರ ಕೊಟ್ಟು ಬಂದಾರ ಈ ಕರಿತೇರಿ ಮಾನವರು ಉದ್ಧಾರ ಮಾಡ್ಲಕ್ಕ ಸಗುಣ ಪರಮಾತ್ಮ.
ಏನ್ ಹೇಳಿದ್ರಿ? ಹೌದಲ್ಲ. ಸಗುಣ ಪರಮಾತ್ಮ ಯಪ್ಪ.
ಆ ಸಗುಣ ಪರಮಾತ್ಮ ಜಗತ್ತದೊಳಗೆ ಶ್ರೇಷ್ಠದಾನ, ಸಗುಣ ಎಂಬುದು ನಮ್ಮ ಪಾಲ ಹೇಳಿದ ಕೂಡಲೇ
ಇರ್ಲಿ ಅಂತ ಹೇಳಿ ಏನ್ ಮಾತಾಡಿದ್ರು ಮಾಸ್ತರ್ ಮೊದಲಿಗೆ ನೋಡು.
ನಮ್ಮ ಸಹಕಲಾವಿದರು ಹೇಳಿದ್ರು, ನಿರ್ಗುಣ ಪರಮಾತ್ಮ ಅಂದ್ರ ಕಣ್ಣಿಗೆ ಕಾಣಂಗಿಲ್ಲ, ಅವನ್ ಒಳಗಿರ್ತಾನ,
ಏನ್ ಹೇಳಿದ್ರು? ಕಣ್ಣಿ ಕಾಣಂಗಿಲ್ಲ, ಒಳಗಿರ್ತಾನ, ಒಳಗಿಂದ ಕೆಲಸ ಮಾಡ್ತಾನ ಅಂತ ಹೇಳಿದ್ರು ಅವ್ರು.
ಒಳಗಿಂದ ಕೆಲಸ ಮಾಡ್ತಾನ. ಮ್ಯಾಗ ಅವ ಕಣ್ಣಿಗೆ ಕಾಣಂಗಿಲ್ಲ, ಒಳಗ ಅವ ಇರ್ಲಿಲ್ಲ ಅಂದ್ರ ನಾವು ಮ್ಯಾಗ ಇರುವುದಿಲ್ಲ.
ಮ್ಯಾಗಿನವ್ರು ಇರಲ್ಲ ಅಂತ ಹೇಳ್ತಾರೆ ಅವ್ರ ಮಾತು.
ಒಳಗ ಅವ ಅಂದ್ರ ಹೇಳಿದ್ರ ಮಾಸ್ತರ, ಮಾಯ್ಕ, ಈ ವಾಯರ,
ಹಾ ಹಾ. ಹೌದು, ಇದೆಲ್ಲ ಐತಿ,
ಟೇಬಲ ಇಂಥವೆಲ್ಲ
ಸೌಂಡ್ ಬಾಕ್ಸ್ ಭೋಗ ಹಿಂಗೆಲ್ಲ ಹೇಳ್ಯಾರ ಏನೇನೋ ಕಾಣಿಸ್ತಾವ.
ಎಲ್ಲ ಕಣ್ಣಿಗೆ ಕಾಣಿಸ್ತಾವ. ಆದ್ರ ಈ ಒಳಗೆ ಕೆಲಸ ಮಾಡುವಂತದ್ದು ಬ್ಯಾರೆ ಅದ ಅಂತ ಹೇಳ್ತಾರ ಅವರು.
ಕರೆಂಟ್ ಮಾತ್ರ ಹೌದು, ಅದು ಒಳಗಿನ ಪರಮಾತ್ಮ ಅಂತ ಹೇಳ್ತಾರ ಅವರು.
ಒಳಗಿನ ಪರಮಾತ್ಮನ ಕೈಲಿ ಜಗತ್ತದೊಳಗೆ ಕೆಲಸ ಆಗುದಿಲ್ಲ ತಮ್ಮ.
ಯಾಕಾಗುದಿಲ್ಲ? ಹೆಂಗಾಗುದಿಲ್ಲ?
ಯಾಕೆ ಆಗುದಿಲ್ಲ ಅಂತ ಹೇಳ್ತೀನಿ ಕೇಳು.
ಹೆಂಗ್ರಿಪ್ಪ?
ನಿರ್ಗುಣ ಪರಮಾತ್ಮ ಒಳಗಿಂದ ಒಳಗೆ ಕೂತಪ್ಪ ಅಂದ್ರ, ಈಗ ಅಮೋಘ ಸಿದ್ಧಮುತ್ಯ, ಮಾಳಿಂಗರಾಯ ಇವರೆಲ್ಲ ಜಗತ್ತಕ್ಕ ಏನು ಮಾಡ್ಯಾರಪ್ಪ ಅಂದ್ರೆ ಒಂದು ಸಗುಣ ರೂಪ ಧಾರಣ ಮಾಡಿ ಬಂದವ್ರದಾರು.
ಒಳಗಿನ ಒಳಗೆ ಕೂತಂದ್ರ ಹೌದು, ಕೈಲಾಸ.
ಇದು ನಮ್ಮ ಎಲ್ಲಾ ಲಿಂಗ ಮುತ್ಯ ಆದ್ರೂ ಕೂಡ ಪರಮಾತ್ಮ
ಹಾ.
ಪರಮಾತ್ಮನೇ ಸಗುಣ ರೂಪ ಧಾರಣ ಮಾಡಿ ಈ ಧರಿಗಿಳಿದು ಬಂದಾರ.
ಸರಿಗಿಳಿದು ಬಂದಾರ.
ತಮಗೆಲ್ಲರಿಗೂ ಗೊತ್ತದ.
ಹೆಂಗಂತೀರಿ?
ಶ್ರೀಶೈಲ ಮಲ್ಲಿಕಾರ್ಜುನ ಸೊನ್ನಾಲಪುರ ಸಿದ್ದರಾಮಯ್ಯ ನವಣಿ ಹೊಲದಾಗ ಭೇಟಿಯಾದ.
ಏನ್ ಮಾಡಿದ್ದಪ್ಪ? ಭೇಟಿ ಆದಲ್ಲ.
ನವಣಿ ಹೊಲದಾಗ ಮಲ್ಲಯ್ಯ ಭೇಟಿಯಾದ. 12 ವರ್ಷದ ಮಗ ಇದ್ದ ಸಿದ್ದರಾಮಯ್ಯ ಮೂಕಿದ್ದ.
ಹೌದು, ಅವಂಗ ಮಾತು ಬರ್ತಿದ್ದೀರಪ್ಪ.
ಮಾತು ಬರ್ತಿದ್ದಿಲ್ಲ ಅವನಿಗೆ. ಮಲ್ಲಯ್ಯ ಭೇಟಿಯಾದ.
ಹಾ, ಭೇಟಿಯಾಗಿ
ಮಲ್ಲಯ್ಯ ಭೇಟಿಯಾಗಿ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನೆ ಮಲ್ಲಯ್ಯ?
ನೋಡ್ತಮ್ಮ, ನಿನ್ನ ಕೈಲಿ ಊಟ ಮಾಡುವಂಗಾಗ್ಯದ.
ಹೌದು.
ನಿನ್ನ ತಾಯಿ ಬಲ್ಯಕ್ಕೆ ಹೋಗಿ ಮಸರ ಬುತ್ತಿ ತಗೊಂಡ್ ಬಾ, ಊಟ ಮಾಡ್ತೀನಿ ಅಂತ ಹೇಳ್ತಾನ.
ಹೌದು. ಹೇಳಿದಾಗ
ಅವಾಗ ಆ ಮಲ್ಲಿಕಾರ್ಜುನ ಮಾತನ್ನ ಕೇಳಿ 12 ವರ್ಷದ ಮಗ
ಹಾ ಹಾ ಮೂಕನಾದ ಮಗ
ತಾಯಿ ಬಲ್ಯಕ್ಕೆ ಓಡಿ ಹೋಗ್ತಾನ.
ಹಾ ಹಾ ಏನು ಹೇಳ್ತಾನೆ ನಿಮ್ಮ ತಾಯಿಗೆ?
ಓಡಿ ಹೋಗಿ ತಾಯಿ ಹೇಳ್ತಾನ, ಯವ್ವ, ನನಗ ಮಲ್ಲಿಕಾರ್ಜುನ ಭೇಟಿಯಾಗ್ಯಾನ, ಊಟ ಮಾಡ್ತೀನಿ ಅಂತ ಹೇಳ್ಯಾನ, ನನಗ ಮಸರ ಬುತ್ತಿ ಬೇಡ್ಯಾನ, ಕಟ್ಟಿ ಕೊಡು ಅಂತ ಹೇಳ್ತಾನ.
ಭೇಟಿಯಾಗ್ಯಾನ. ಹಾ ಹಾ ಹೌದು.
12 ವರ್ಷ ಮಾತಾಡಿಲ್ರಿ ಮಗ.
12 ವರ್ಷ ಮಾತಾಡಿ ಇಲ್ಲ.
ಆವತ್ತಿನ ದಿವಸ ಮಾತಾಡೋದನ್ನ ನೋಡಿ,
ಏನಾಯ್ತಪ್ಪ ತಾಯಿಗೆ?
ಮಾತಾಡೋದು ನೋಡಿ ತಾಯಿಗಿಟ್ಟು ಸಂತೋಷ ಆಯ್ತು, ನನ್ನ ಮಗ ಮಾತಾಡೋದಲ್ಲ ಅಂತೇಳಿ ತಿಳ್ಕೊಂಡು ಹೌಸಾಗಿ ಮಸರ ಬುತ್ತಿ ಕಟ್ಟಿ ಆ ಕೂಸಿನ ಕೈಯಾಗ ಕೊಟ್ಟ ಕಳಿಸ್ತಾಳ.
ಹೌಸಾಗಿ ಹಾ ಹಾ ಹೌದು.
ಆ ಬುತ್ತಿ ತಗೊಂಡು ನವಣಿ ಹೊಲಕ್ಕೆ ಬರುವುದ್ರಾಗ ಮಲ್ಲಯ್ಯ ಮಟ್ಟ ಮಾಯ ಆಗಿರ್ತಾನ.
ಹೌದು, ಮಲ್ಲಯ್ಯ ಮತ್ತು ಮಟ್ಟ ಮಾಯ ಆದ.
ಮಾಯಾಗಿ ಹೋಗಿರ್ತಾನ. ಅವಾಗ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಬಂದ.
ಏನಾಯ್ತು?
ಈಗ ಶ್ರೀಶೈಲಕ್ಕೆ ಎಷ್ಟೋ ಜನ
ಹೋಗ್ತಿತ್ತು ಬರ್ತಿತ್ತು.
ಹೋಗ್ತಿತ್ತು ಬರ್ತಿತ್ತು. ಇಂಥ ಸಂದರ್ಭದೊಳಗ ಅಲ್ಲಿ ಜನ ಹೋಗು ಮುಂದ ಸಿದ್ದರಾಮಯ್ಯ ಒಂದು ಮಾತನ್ನು ಕೇಳ್ತಾರ.
ಏನಾಯ್ತು? ಏನ್ ಕೇಳ್ತಾರಪ್ಪ?
ಏನ್ ಕೇಳದಪ್ಪ, ನೀ ಯಾಕೆ ಹುಡುಕ್ಲಕತ್ತೀವಿ ಅಂತ ಕೇಳ್ತಾಗ,
ಏನ್ ಕಳೆದ ಮತ್ತೆ ಎಲ್ಲಿ ಏನ್ ಹುಡುಕಾಡತ್ತಿ?
ಏನ್ ಹುಡುಕ್ಯಾಡ್ಲತ್ತಿದಿ ಅಂದಾಗ, ನನಗೆ ಮಲ್ಲಯ್ಯ ಭೇಟಿಯಾಗಿದ್ದ, ಅವ ಮಲ್ಲಯ್ಯನ ಹುಡುಕ್ಯಾಡ್ಲತ್ತೀನಂದವ.
ಹೌದು. ಹಾ ಹಾ
ಏ ಮಲ್ಲಯ್ಯ ಇಲ್ಲಿ ಸಿಗಲ್ಲಂದ್ರ ಅವ್ರು.
ಏನ್ ಹೇಳ್ತಾರ?
ಮಲ್ಲಯ್ಯ ಇಲ್ಲಿ ಸಿಗುದಿಲ್ಲ, ಸಿರಸೈಲ್ದಾಗ ಮಲ್ಲಯ್ಯ ಅದನ್ನ ನಡಿ ಅಲ್ಲಿ ನಿನಗೆ ತೋರಿಸ್ತೇವಂದ್ರ ಅವ್ರು.
ಹಾ ಹಾ
ಅವಾಗ ನಡಿ ನಾನು ತೋರ್ಸಾಕತ್ರಿ. ಸಿರಸೈಲಕ್ಕೆ ಹೋದ್ರಾಗ ಅಲ್ಲಿ ಲಿಂಗ.
ಹೌದು, ನೋಡ್ರಿ ಅಲ್ಲಿ ನೋಡ್ರ ಲಿಂಗ ಹಾ ಹಾ
ಏನ್ರಿ ಲಿಂಗ ಇತ್ತು ಬರೇ. ಅವ್ರು ಹೇಳ್ತಾರೆ, ಇಲ್ಲದ ನೋಡಿ ಮಲ್ಲಯ್ಯ, ಇಲ್ಲಿ ಏನದ ನಿರ್ಗುಣ ಪರಮಾತ್ಮ ಇದ್ದಲ್ಲಿ ಇವ್ರ ಪಾರ್ಟಿ.
ಹಾ ಹಾ ಹೌದು. ಹಾ ಹಾ
ಅಲ್ಲಿ ನಿರ್ಗುಣ ಪರಮಾತ್ಮ ಇದ್ದ, ಇಲ್ಲಿ ಅದಾನ ನೋಡು ದೇವ್ರಂತ. ಅವಾಗ ಸಿದ್ದರಾಮಯ್ಯ ಅಂತಾನ, ಇವ ಮಲ್ಲಯ್ಯ ಅಲ್ಲಂದವ.
ಏನಂತಾರ? ಈ ಮಲ್ಲಯ್ಯ ಅಲ್ಲ, ಹಾ ಹಾ
ಈ ಮಲ್ಲಯ್ಯನೇ ಅಲ್ಲ, ನನ್ನ ಕೂಡ ಮಾತಾಡೋ ಮಲ್ಲಯ್ಯನೇ ಬೇರೆ ಅದನ್ನ ಅವ ಬೇಕು ನನಗಂದವ.
ಹೌದು ಹೌದ್ರ.
ಅವ್ರು ಹೇಳ್ತಾರ, ಇವನೇ ಮಲ್ಲಿಕಾರ್ಜುನಪ್ಪ, ಇವನು ಬಿಟ್ರೆ ಮತ್ತೆ ಮಲ್ಲಯ್ಯ ಇಲ್ಲ ಅಂದ ಕೂಡಲೇ ಎಲ್ಲಾ ಕಡೆ ಹುಡುಕ್ಯಾಡಕ್ ಶುರು ಮಾಡ.
ಹಾ ಹಾ
ಹುಡುಕ್ಯಾಡ್ಲಾಕೋತ್ ಹುಡುಕ್ಯಾಡ್ಕೋತ್ ಹುಡುಕ್ಯಾಡ್ಕೋತ ಎಲ್ಲಿಗೆ ಹೋದ ಅಂತ ಕೇಳಿದ್ರೆ ಕಮರಿ ಕೊಳ್ಳಕ್ ಹೋದ.
ಎಲ್ಲಿ? ಹೌದು, ಕಂಬಳಿ ಕೊಡಕ್ ಹೋದ ಮತ್ತ
ಕಮರಿ ಕೊಳ್ಳಕ್ಕೆಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಕಮರಿ ಕೊಳ್ಳದಾಗ ಹೋಗಿ, ಕಮರಿ ಕೊಳ್ಳದಾಗ ಹೋಗಿ ನಾನು ನಿನ್ನ ಜಿಗದ ಪ್ರಾಣ ಕೊಡ್ಬೇಕಂತ ಹೇಳಿ ಸೊನ್ನಾಲಪುರದ ಸಿದ್ದರಾಮಯ್ಯ ಕಮರಿ ಕೊಳ್ಳ ಜಿಗದ.
ಏನಂತಾನೆಪ್ಪ ಅಲ್ಲಿ? ಹಾ ಹಾ
ಅವಾಗ ಸಗುಣ ರೂಪ ತಾಳೆ ಬಂದು ಸಿರಿಸೈಲ ಮಲ್ಲಿಕಾರ್ಜುನ ಸಾಕ್ಷಾತ್ ಕೈ ಹಿಡಿದು ಎತ್ತ ಮ್ಯಾಗ ತೆಗ್ದಾನ ಬಂದ್ರೆ ಎತ್ತ ಮ್ಯಾಗ ತೆಗ್ದಾನ.
ಖರೆ ಅದಲ್ಲಿ ಮಾತು.
ಇದು ಏನು?
ಇದು ಸಗುಣ ಪರಮಾತ್ಮ ಇವ.
ಸಗುಣ ಪರಮಾತ್ಮ. ಅಲ್ಲಿ ಹೋಗಿ ಲಿಂಗಕ್ಕೆ ತೋರಿಸದಾಕ ಕಲ್ಲಾಗಿ ಕೂತಿದಿ, ಅವ ಸಿದ್ದರಾಮಯ್ಯ ಉಳಿತಿದ್ದೇನು?
ಹಂಗ ಲಿಂಗ ಕೂತ್ರೆ ಉಳಿತಾನೇನು?
ಇಲ್ಲ. ಎಷ್ಟೋ ಹೋಗಿ ಮಲ್ಲಯ್ಯ ಹೋಗಿ ಕಾಲು ಬಿದ್ದು ಬರ್ತಾರ, ಲಿಂಗಕ್ಕೆ ಮುಟ್ಟಿ ಬರ್ತಾರ.
ಹೌದು.
ಅವನು ಹೋಗಿ ಮುಟ್ಟಿದ್ದಂದ್ರ ಅವನಿಗೆ ಮಲ್ಲಯ್ಯ ಭೇಟಿ ಆಗ್ತಿತ್ತಿಲ್ಲ.
ಹೌದು.
ನೀ ಸಿಗುತ್ತಾನ, ನಾನು ಪ್ರಾಣ ಇಡಂಗಿಲ್ಲ ಅಂತೇಳಿ ಯಾವಾಗ ಕಬರಿ ಕೊಳ್ಳ ಜಿಗದ, ಅವಾಗ ಬಂದ ಮಲ್ಲಿಕಾರ್ಜುನ ಸಗುಣ ರೂಪ ಧಾರಣ ಮಾಡಿ ಕೈ ಎತ್ತಿ ಹಾಲು ಕುಡಿಸಾನ ಬಂಧುಗಳೇ, ಕೈ ಎತ್ತಿ ಮ್ಯಾಲ ತೆಗದಾನ.
ಹಾ ಹಾ. ಹಾ.
ನಾಮದೇವನ ಭಕ್ತಿಗಾಗಿ ಪಾಂಡುರಂಗ ಸಂತ ನಾಮದೇವನ ಭಕ್ತಿಗಾಗಿ ಪಾಂಡುರಂಗ ಕಲ್ಲು ಮೂರ್ತಿ ಒಡೆದು ಸಗುಣ ರೂಪ ತಾಳಿ ನಾಮದೇವನ ಕೈಯನ್ನು ಒಂದು ಚರಿಗೆ ಹಾಲು ಕುಡ್ದಾನ.
ಏನ್ ಮಾಡಿ ನೀವು ಪಾಂಡುರಂಗ? ಹೌದು.
ಘಟ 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 ಘಟ. ಇದು ಸಗುಣ ಪರಮಾತ್ಮ.
ಎಂತ ಪರಮಾತ್ಮ ಈ ಪರಮಾತ್ಮ.
ಪರಮಾತ್ಮ ಎಂತ ದಗದ ಮಾಡ್ತಾನೆ, ಮುಕ್ತಿಗೆ ಒಯ್ತಾನ.
ಹೌದು.
ತಮಗೆಲ್ಲ ಗೊತ್ತದ ಬಂಧುಗಳೇ.
ಏನ್ ಹೇಳ್ತೀರಿ?
21ನೇ ಶತಮಾನದ ದೇವರಂತ ಕರೆಸಿಕೊಂಡ ಸಿದ್ದೇಶ್ವರ ಮಹಾಸ್ವಾಮಿಗಳು.
ಹೌದು ಹೌದು, ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು.
ಸಿದ್ದೇಶ್ವರ ಮಹಾಸ್ವಾಮಿಗಳು ಪುನಃ 18 ಜಾತಿಯೆಲ್ಲ ದೇವರಂತ ಕರೆದ್ರು.
ಹೌದು.
ಇವ್ರೇನು ಸಗುಣೋ ನಿರ್ಗುಣೋ?
ಏನು ನಿರ್ಗುಣ? ಹೆಂಗಂತೀರಿ ಇದಕ್ಕೆ ಮಾತ?
ಪರಮಾತ್ಮನೇ ಸಗುಣ ರೂಪ ತೊಟ್ಟಿ ಈ ಧರಿಗಿಳಿದು ಬಂದಾನ.
ಹಾ ಹಾ.
ಅಪ್ಪಾಜಿಯವರು ಪ್ರವಚನ ಮಾಡಕತ್ರ ಲಕ್ಷಗಟ್ಟಲೆ ಜನ ಕೂಡ್ತಿತ್ತು.
ಎಲ್ಲಿ ಕುಂತಿದ್ರೆ ಅಲ್ಲೇ ಕುಂತಿದ್ದ ಜನ.
ಅವ್ರು ಯಾರು? ದೇವ್ ಮಾನವರ?
ಹೇಳಿ ನೋಡು.
ಸಿದ್ದಪ್ಪ ಯಾರು? ನಮ್ಮ ಬಿಜಾಪುರದೊಳಗ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಪುನಃ 18 ಜಾತಿ ಎಲ್ಲ ಅವ್ರಿಗೆ ದೇವ್ರಂತ ಕರಿಬೇಕಾದ್ರ ಅವ್ರೇನು ಸಗುಣಿದ್ರು?
ಹಾ ಹಾ. ಏನ್ ನಿರ್ಗುಣ ಇದ್ರು?
ಏನ್ ನಿರ್ಗುಣಿದ್ದು? ನಿರ್ಗುಣ ಪರಮಾತ್ಮ ಕೆಲಸ ಇಲ್ಲಲ್ಲಿ.
ಆಹಾ.
ಸಗುಣ ಪರಮಾತ್ಮ ಪಾತ್ರ ಕೊಟ್ಟು ಬಂದ ಜಗಕ್ಕೆ ದೇವರ ಅನಿಶಾರ ಬಂಧುಗಳೇ, ಜಗತ್ತಾಗ ದೇವರ ಅನಿಶಾರ.
ಜಗತ್ತಿನಾಗ ತಿಳಿ ತಿಳಿಯಾಗಿ ತಿಳಿಸಿಕೊಟ್ಟಾರ ಅವರು.
ತಿಳಿಸಿಕೊಟ್ಟವ್ರು ಯಾರು? ಸಗುಣ ಪರಮಾತ್ಮ.
ಹೌದು.
ನಿರ್ಗುಣ ಪರಮಾತ್ಮ ಹೆಂಗದಾನ ಅಂತ ಕೇಳಿದ್ರೆ, ಕಣ್ಣು ಇದ್ದು ಕುಡ್ಡ.
ಸೊಮ್ಮಕೊಂಡ್ರು ಅಲ್ಲೇ ಕಿಲೋಮೀಟರ್ ಹೆಂಗಿದ್ರು ನೀವು?
ಕಣ್ಣಿದ್ದು ಕುಡ್ಡ.
ಸರಿ, ಅದು ಕರೆಕ್ಟ್ ಕಾಣಿಸ್ಲಾಗ್ತಾ ಇಲ್ಲ.
ಕಣ್ಣಿಗೆ ಕಾಣಿಸಂಗಿಲ್ಲ. ಅವ ಒಂದು ಹೆಂಗಿದ್ದಂಗ ಅಂತ ಕೇಳಿದ್ರೆ ಕಿಲೋಮೀಟರ್ ಕಲ್ಲಿದ್ದಂಗ.
ಹೌದು, ಇಲ್ಲಿ ಕಿಲೋಮೀಟರ್ ಅಷ್ಟೇ ಬರ್ತಾ.
ಹಾ, ಇದು ಕಿಲೋಮೀಟರ್ ಕಲ್ಲು ಅಂದ್ರೆ ಈ ಇಲ್ಲಿದಿಂದ ಮುಂದಿನ ಊರಿಗೆ, ಇಲ್ಲಿದಿಂದ ಇಂಡಿಗೆ ಹೋಗ್ಬೇಕಾಗ್ಯದಂದ್ರ ಎಷ್ಟು ಕಿಲೋಮೀಟರ್ ಅಂದ್ರೆ ಬರೀ ಹೇಳ್ತದ ಕಲ್ಲು, ಖರೆ ಒಯ್ಯಂಗಿಲ್ಲ.
ಹಾ. ಹಾ ಹಾ, ಇಷ್ಟೇ ಕಿಲೋಮೀಟರ್. ಹಕ್ಕಲು ಒಯ್ತಿದ್ದೇನು?
ಇಷ್ಟು ಕಿಲೋಮೀಟರ್ ಅಂತ ಅಂಕಿ ಹೇಳ್ತದ.
ಹಾ ಹಾ.
ಖರೆ ಅದು ಹೋಗಂಗಿಲ್ಲ.
ಹೋಗವ್ರು ಯಾರು?
ಹೋಗವನ್ನ ಯಾರೇ ಒಯ್ದು ಮುಟ್ತಾವಿದ್ರ ಅವನ್ ಸಗುಣ ಪರಮಾತ್ಮ.
ಹೌದು ಹೌದು, ಸಗುಣ ಪರಮಾತ್ಮ ಒಯ್ದು ಮುಟ್ಟಿಸಾವದ.
ನಿನ್ನ ಮುಕ್ತಿ ಮೆಟ್ಟಲು ಒಯ್ದು ನಿನಗೆ ಎಲ್ಲಿ ಒಯ್ದು ಬಿಡಬೇಕಾಗದ ಅವ ಯಾವರೇ ಇದ್ರ ಅವ ಯಾರು ಅಂತ ಕೇಳಿದ್ರು ಸಗುಣ ಪರಮಾತ್ಮ.
ಹಾ ಹಾ. ಹೌದು.
ಸಗುಣ ಪರಮಾತ್ಮನದಿಂದೇ ಜಗತ್ತೇ ನಡೆದದ.
ಅದು ಅಷ್ಟೇ ಯಾಕ್ರಿ ಗೊಂದಲ ಹೆಸರು.
ಎಲ್ಲಾ ಲಿಂಗ ಮಹಾರಾಜರು ಸಗುಣ.
ಹೌದು.
ನಿರ್ಗುಣ ತಿಳಿದ್ರಿ ಏನ್ ನೀವು?
ಸಗುಣ ಹೇಳಿ
ಪಾತ್ರ ತೊಟ್ಟ ಬಂದಾರಿ ಮರ್ತ್ಯ ಲೋಕಕ್ಕ.
ಹಾ ಹಾ
ಸಗುಣ ಪರಮಾತ್ಮ ಆಗಿ ನಮ್ಮಂತ ಮಾನವರಿಗೆ ದಾರಿ ತೋರ್ಸ್ಯಾನವ ಪರಮಾತ್ಮ.
ಹೌದು.
ಇದು ಸಗುಣ ಪರಮಾತ್ಮ.
ಹಿಂಗೆ ನಡ್ರಿ ಹೇಳ್ಯಾನ.
ಕೋಳೂರು ಕೊಡಗೋಸು ಸಣ್ಣ ಕೂಸ ನೋಡ್ರಿ, 5-6 ವರ್ಷದ ಕೋಳೂರು ಕೊಡಗೋಸು ಕೂಸ ದಿನ ಅಪ್ಪ ಹೋಗ್ತಿದ್ರಿ ಶಿವಲಿಂಗ ಸೇವಾಕ.
ಕೂಸಿದ್ರು ಕೂಡ ಹೌದು. ಹೌದಲ್ಲ.
ಒಂದು ದಿನ ಅವನಿಗೆ ಊರಿಗೆ ಹೋಗೋ ಪ್ರಸಂಗ ಬಂತು.
ಹೌದು, ತಂದೆಗೆ ಇವ್ರು ಹೋಗಿ ಪ್ರಸಂಗ ಬಂತು.
ತಂದಿಗೆ ಊರಿಗೆ ಹೋಗೋ ಪ್ರಸಂಗ ಬಂದಾಕ ಒಂದಿನ ಮನಿ ಒಳಗ ಮಗಳಿಗೆ ಹೇಳ್ತಾನವ, ಯವ್ವ ನಾ ಊರಿಗೆ ಹೋಗ್ಬೇಕಾಗ್ಯದ, ನಾ ಊರಿಗೆ ಹೋಗಿ ಹೊಳ್ಳಿ ಬರುತ್ತಾನ, ನೀ ಪರಮಾತ್ಮನ ಪೂಜೆ ಮಾಡಬಾ.
ಏನ್ ಹೇಳ್ತಾರಪ್ಪ? ಹಾ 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 ಹಾ
ದಿನ ನಾ ಹೆಂಗ ಒಂದು ಚರಿಗೆ ಹಾಲು ತಗೊಂಡು ಹೋಗಿ ಆ ಲಿಂಗಕ್ಕೆ ಕುಡಿಸಿ ಬರ್ತೀನಿ, ಹಂಗ ಹಂಗ ನೀನು ಕುಡಿಸತ್ ಹೇಳ್ದವ.
ಹಾ ಹಾ ಹಂಗ ಹಾ ಮಗಳಿಗೆ ಹೇಳದ.
ಅವೇನ್ ಕುಡಿಸ್ತಿದ್ದಿಲ್ಲ, ಹಂಗ ಹುಡುಗಿ ಹೇಳ್ದವ.
ಹಾ ಹಾ
ಆ ಹೇಳಿದ ಕೂಡಲೇ ಅವ ಇಟ್ಟು ಹೇಳಿ ಊರಿಗೆ ಹೋದ.
ಹೌದು
ದಿನನಿತ್ಯ ಅಪ್ಪ ಹೆಂಗ ಪೂಜಾಕ್ ಹೋಗ್ತಿದ್ದೋಡ ಹಂಗ ಶಿವಲಿಂಗನ ಸೇವಾಕ ಏನ್ ಮಾಡ್ತ ಹುಡುಗಿ ಒಂದು ಚರಿಗೆ ಹಾಲು ತಗೊಂಡು ಶಿವಲಿಂಗನ ಪೂಜಾಕ್ ಹೋಗ್ತಿ.
ಹೌದು. ಹೌದು.
ಅಲ್ಲಿ ಹೋಗಿ ಲಿಂಗದ ಮುಂದೆ ಒಂದು ಚರಿಗೆ ಹಾಲನ್ನ ಇಟ್ಟು, ಒಂದು ಚರಿಗೆ ಹಾಲು ಇಟ್ಟು ಶಿವಲಿಂಗಕ್ಕೆ ಹೇಳ್ತದ ಕೂಸ, ಏ ಪರಮಾತ್ಮ ಬಾ.
ಇಟ್ಟು ಏನಂತ ಕೇಳ್ತದಪ್ಪ? ಆಹಾ ಏನಂತ ಹೇಳ್ತದ?
ಕೂಗಿ ಕರೀತದ ಕೂಸ, ಪರಮಾತ್ಮ ಬಾ, ಬಂದ ನೀ ಹಾಲು ಕುಡಿ ಹಾಲು ಕುಡಿ ಹಾಲು ಕುಡಿ ಅಂತ ಹಿಂಗ್ ಕೂಸು ಒದರ್ಲಕತ್ತು.
ಏನಂತದ? ಹೌದು. ಹೋದ್ರೆ ಅದು ನೋಡು,
ಅಲ್ಲಿ ಏನಿದ್ದರಿ ಪೂರ್ಣದ್ರ ಪರಮಾತ್ಮ
ಅಲ್ಲಿಂದ ಕಲ್ಲು ರೂಪೆ.
ಕಲ್ಲ ರೂಪ ನಿರ್ಗುಣಿದ್ದ, ಕಲ್ಲ ರೂಪ ನಿರ್ಗುಣಿದ್ದ.
ಹೌದು. ಆಹಾ
ಸುಮ್ಮ ಹೋಗಿ ಲಿಂಗಕ್ಕೆ ಸುರಿ ಬಂದಿದ್ರೆ ಒದರುದು ಕೂಸ, ಬಾ ಪರಮಾತ್ಮ ಬಂದ ಹಾಲು ಕುಡಿ ಅಂದಾಗ ಪರಮಾತ್ಮ ಬರೋಲಾದ.
ಸುಮ್ಮ ಹಾಗೆ ಕುಡಿರ್ತಿದ್ದವು. ಏನು ತೋರ್ತದ? ಆಹಾ ಏನ್ ಹೇಳ್ತದ?
ಅವಾಗ ಪಾರ್ವತಿ ದೇವಿ ಹೇಳ್ತಾಳ, ಕೂಸ ಎಂತ ಚಂದ ಬರಲಕತ್ತದ, ನೀ ಹೋಗಿ ಹಾಲು ಕುಡಿದ್ ಬಾರೋ ಪರಮಾತ್ಮ ಅಂದಳಕಿ.
ಏನ್ ಹೇಳ್ತಾರಪ್ಪ? ಕೂಸು ಹೋಗಲಾಗ್ತದ. ಹೌದು. ಅಂದಾಗ
ಏ ಅವಾಗ ಹೇಳ್ತಾನ ಪರಮಾತ್ಮ, ಕೂಸು ಒದರ್ಲಕತ್ತದ ಒದರ್ಲಿ, ಅದ್ರ ಕೂಸಿನ ಧ್ವನಿ ಎಷ್ಟು ಚಂದದ, ಇನ್ನಿಟ್ಟು ನನಗೆ ಕೇಳಂಗಾಗ್ಯದ, ಇನ್ನೂ ಒದರ್ಲಿ ಇನ್ನೂ ಒದರ್ಲಿ ಅಂತಿದ್ ಪರಮಾತ್ಮ.
ಏನು ಮೊದಲಿ? ಹಾ ಹಾ ಹೌದಲ್ಲ.
ಒದರ್ತು ಕೂಸು ಒದರ್ತು, ಕೊನೆ ಫೈನಲ್ ಆಗಿ ಒಂದು ಮಾತು ಹೇಳ್ತದ ಕೂಸು,
ಏನ್ ಹೇಳ್ತ ಕೂಸ?
ಏ ಪರಮಾತ್ಮ, ನಮ್ಮಪ್ಪ ದೊಡ್ಡವರ, ಅವ ದಿನ ತಂದಿರುವಂತ ಹಾಲು ಕುಡಿತಿದ್ದಿ, ಮತ್ತ ಸಣ್ಣ ಕೇಳಿನಿ, ನಾ ತಂದದ ಹಾಲು ಕುಡಿಯೋದೇನು?
ಹಾ ಹಾ ದೊಡ್ಡವದಲ್ಲ ಹೇಳಿ ಕುಡಿತಿದ್ದೀನು. ಹಾ ಹಾ ಕುಡಿಯಲ್ಲ ನೀನು ಹೆಂಗ
ಕೂಸ್ ಕೇಳ್ತದ, ನಾ ಸಣ್ಣಕ್ಕಿದ್ದ ನಾ ಸಣ್ಣ ಕೇಳಿದ ನೀ ಹಾಲು ಕುಡಿಯಲೇನು ಅಂತ ಕೇಳಿದಾಗ ಅವಾಗ ಕೂಸು ಹೇಳ್ತದ.
ಕೇಳಿದಾಗ ಏನ್ ಹೇಳ್ತಾರಪ್ಪ?
ಕೂಸು ಕೇಳಿದಾಗ ಅವಾಗ ನಿರ್ಗುಣ ಪರಮಾತ್ಮ ಕೊನೆ ಫೈನಲ್ ಆಗಿ ಕೂಸು ಹೇಳ್ತು, ನೀ ಜರ ಬಂದು ಇವತ್ತು ನೀ ಹಾಲು ಕುಡಿಲಿಲ್ಲ ಅಂದ್ರ, ಇವತ್ತು ನೀ ಬಂದು ಹಾಲು ಕುಡಿಲಿಲ್ಲ ಅಂದ್ರೆ ಇದೇ ಲಿಂಗಕ್ಕೆ ನಾನು ಹಣಿ ಹೊಡೆದು ಪ್ರಾಣ ಬಿಡ್ತೀನಿ ಅಂತ ಹೇಳಿ ಕೂಸು ಡಗ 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 ಹಣಿ ಹೊಡಿಲಕ್ಕೆ ಚಾಲು ಮಾಡ್ತು.
ಹಾ ಹಾ ಏನ್ ಹೇಳ್ತು? ಕುಡಿಲ್ಲ ಅಂದ್ರ ಹೌದು.
ಲಿಂಗ ಒಡೆದು ಲಿಂಗದೊಳಗೆ ಸಗುಣ ರೂಪ ತಾಳೆ ಪರಮಾತ್ಮ ಬಂದು ಒಂದು ಚರಿಗೆ ಹಾಲು ಕುಡುದು ಕುಡುದು ಕೈ ಕುಡಿದು ಬಂದು ಒಂದು ಚರಿಗೆ ಹಾಲ.
ಏನು? ಹೌದು ಘಟ ಘಟ ಅಂತ ಹೇಳಿ.
ಇದು ಯಾಕ? ಇದನ್ನು ಸಗುಣ ರೂಪ.
ಹೌದು, ತೋರ್ಸೇನೆ ಬರೀ ಪರಮಾತ್ಮ ಅಂತ ಹೇಳಿ.
ಸರ್ ಪರಮಾತ್ಮ ಯಾವ ನಂಬಿಕೆಟ್ಟು ದುಡ್ದಾನ ಅವನ ಮನೆಯೊಳಗೆ ದಾಸಾನ ದಾಸಾಗಿ ದುಡ್ದಾನ, ಅವನಿಗೆ ಸಗುಣ ರೂಪ ಪರಮಾತ್ಮ ತೋರ್ಸ್ಯಾನ.
ಅವನಿಗೆ ಹೌದು ಹೌದಪ್ಪ.
ನಿನ್ನ ಒಳಗೆ ಪರಮಾತ್ಮ ಇದಾನ, ಮತ್ತು ನೀ ಸಗುಣ ರೂಪ ತಗೊಂಡು ಇಲ್ಲಿಗೆ ಯಾನ್ ಬರೋದು ಖಡೆ ನಿತ್ತ.
ಹಾ ಹಾ
ಅಲ್ಲೇ ಕೂತ್ ಮಾಯ್ಕದಾಗ ಒದ್ರ ಹೇಳ್ಬೇಕಲ್ಲ.
ಹಾ, ಹಿಂಗೆ ಹೇಳ್ಬೇಕಲ್ಲ.
ನೀನೂ ಸಗುಣ ಇದ್ದಿ, ನಿನ್ನ ಒಳಗೆ ಪರಮಾತ್ಮ ನಿರ್ಗುಣ ಅದಾನ.
ಹೌದು ಹೌದು,
ನೀ ಇಲ್ಲಿ ಯಾಕೆ ಬರ್ಬೇಕಾಗ್ಯದ?
ಅದೇ ಹೇಳ್ಬೇಕಲ್ಲ.
ಕಾಣಿಸಿದೇನೆ ಯಾರಿಗ್ರೆ?
ಇಲ್ಲ ಬಂದು ನೋಡಿದಾಗ್ರೆ ಗೊತ್ತು ನೀ ಅದು ಅಂತ ಹೇಳಿ.
ಇಲ್ಲ.
ಎಲ್ಲಾರು ಬಂದಾರ.
ಇಲ್ಲೆಲ್ಲ ಇಲ್ಲಿ ಬಂದ್ರೆ ಗೊತ್ತಾಗ್ತದ, ಕಣ್ಣಿಗೆ ಕಾಣಿಸಿದ್ರೆ ಗೊತ್ತಾಗ್ತದ.
ಹೌದು, ಇಲ್ಲಿ ಅದಾರ ಪರಮಾತ್ಮ.
ಒಳಗಿಂದ ಒಳಗೆ ಕೆಲಸ ಮಾಡಿ ಹೋಗ್ತಾನ, ಒಳಗಿಂದ ಒಳಗೆ ಕೆಲಸ ಮಾಡಿ ಹೋಗ್ತಾನಂದ್ರ
ಹಾ ಹಾ, ಅದು ತಿಳಿದ್ರೆ ಅಡಿಗೆ ಹೇಳೋದಿಲ್ಲ.
ಏನೂ ಇಲ್ಲ.
ಹಾ ಹಾ,
ಯಾಕಂತ ಕೇಳಿದ್ರೆ ಜಗತ್ತದಾಗ ಏನದ ಅಂತ ಕೇಳಿದ್ರೆ ಸಗುಣ ಪರಮಾತ್ಮ ಯಾವ ನಾನು ಬೇಕಾದ ದೇವ್ರು ತೋರಿ. ಸದ್ಗುರು ನಮ್ಮ ಮಲಗೋಣ ಮುತ್ಯವರು ಸಿದ್ಧರತ್ನ ಪದವಿ ಪಡ್ಕೊಂಡ್ರು.
ಏನ್ ಮಾಡಿದ್ರು ಅವರು? ಪಡ್ಕೊಂಡ್ರು,
1700 ಸಿದ್ಧರ ಇತಿಹಾಸ ಇಲ್ಲೇ ಅದಾರ ದೇವರು ಹೇಳ್ಕೊಟ್ರು, ಅವ್ರು ಯಾರ್ರಿ?
ಹೇಳಿಕೊಟ್ರು, ತೋರಿಸಿಕೊಟ್ರು. ಹಾ ಹಾ, ಅವ್ರು ಯಾರು? ಸಗುಣ.
ಜಗತ್ತದಾಗ ದೇವರು ಸಗುಣ ಪರಮಾತ್ಮ ಜಗತ್ತಾಗ ತಿಳಿಸಿಕೊಟ್ಟ ನಿರ್ಗುಣ ಆಗಿಲ್ಲ.
ಹಾ,
ಅವ ನಿರ್ಗುಣ ಆಗಿ ಕೂತಿದ್ದ ಜಗತ್ತಾಗ ಗೊತ್ತಾಗ್ತಿತ್ತೇನು?
ಏನ್ ಹೇಳಿದ್ರೆ ಹಿಂಗ
ಸುಮ್ಮನೆ ನಿರ್ಗುಣ ಆಗಿ ಏನೂನೇ ಇಲ್ಲ, ಸುಮ್ಮನೆ ಕೂತ ಬಿಡುದು.
ಹೌದು,
ಅದಕ್ಕೆ ನಿರ್ಗುಣತ. ಜಗತ್ತದೊಳಗೆ ಯಾವ ಮಾಡಿ ತೋರ್ಸ ನೋಡು, ಅದು ಸಗುಣದ.
ಅವ ಸಗುಣ,
ಅದು ನಮಗ್ ನಿಮಗೆ ಮಾಡ್ಲಾಕ್ ಬರ್ತದ, ನಮಗ್ ನಿಮ್ಗೆ ನೋಡ್ಲಾಕ್ ಬರ್ತದ.
ಹೌದು,
ನೋಡ್ಲಾಕ ಬರುವಂತ ವಸ್ತುನೇ ಸಗುಣ ಪರಮಾತ್ಮ ಅದಾನ ಅಂತ ಹೇಳಿ ಇವತ್ತು ನಮ್ಮ ವಾದದ.
ಅದು ಸಗುಣತ್ತ ವಾದದ ಇದಕ್ಕ ಇದನ್ನ.
ಒಳಗಿಂದ ಒಳಗ ಒಳಗಿಂದ ಒಳಗ
ಬರೇ ಒಳಗಿಂದ ಒಳಗೆ ಕೆಲಸ ಮಾಡಿ ಹೋಗ್ತಾನಂದ್ರೆ ಕೆಲಸ ಕೊಡಂಗಿಲ್ಲ.
ಹೌದು
ಅಂದ್ರೆ ಯಾನದು ಒಳಗಿಂದ ಒಳಗ?
ಒಳಗಿಂದ ಒಳಗೆ ಪರಮಾತ್ಮ ಇದು ಏನಿದು ಮೈಕ, ಇದೇನು ಡೊಳ್ಳ, ಇದೇನು ಸೌಂಡ, ಇದು ಹಿಂಗೆ ಹೇಳಕ್ ಬರ್ತದ.
ಹೌದು, ಹಾ ಹಾ, ಹೌದು. ಮತ್ತ ಒಳಗೆ ಗೊತ್ತಿದ್ರ
ಕಣ್ಣಿಗೆ ಕಾಣಿಸ್ತದ, ಹೇಳಕ್ ಬರ್ತದ. ಕಾಣಿಸಲಾರ ವಸ್ತು ಹೇಳಕ್ ಬರಂಗಿಲ್ಲ. ಕಣ್ಣಿದ್ದು ಕುಡ್ಡಿದ್ದ.
ಕೂಟಿದ್ದಂಗ.
ಈ ಜಗತ್ತದಾಗ ಏನ್ ದೇವರುಗಳು ಪಾತ್ರ ತೊಟ್ಟು ಬಂದಾರ, ಅವ್ರೆಲ್ಲ ಎದಕ್ಕೆ ಬಂದಾರಪ್ಪ?
ಹೌದು,
ನಮ್ಮ ನೀವು ಉದ್ಧಾರ ಮಾಡೋ ಸಲುವಾಗಿ ಸಗುಣ ರೂಪ ತಾಳಿ ಬಂದಾರ. ಈ ಭೂಮಿ ಹೇಳಕ್ ಬಂದಾರ.
ಹಿಂಗೆ ನಡಿಯಕ್ಕೆ ಹೇಳಕ್ ಬಂದಾರಪ್ಪ ಅವರು.
83ರಲ್ಲಿ ಜೀವ ಇರಾಶ್ ತಿರುಗಿನೂ ಮನುಷ್ಯ ಜನ್ಮ ಅವತಾರ ತೊಟ್ಟು ಬಂದದ.
ಈ ಅಂಡಜ ಪಿಂಡಜ ಉದ್ಬೀಜ ಜಲಜ ಹಿಂದಿನ ಜನ್ಮದ ನಾಯಿ ನರಿ ಹಂದಿ ಮಸಳಿ ಏನೇನಾಗಿ ಹುಟ್ಟಿವಿ.
ಹಾ ಹಾ, ಏನೇ ಹುಟ್ಟಿದ ಹಿಂದಿನ ಜನ್ಮದೊಳಗ
ಇದು 84 ಖಾನಿ ಒಳಗೆ ಕೊನೆ ಮಾನವ ಜನ್ಮ ಹುಟ್ಟಬೇಕಾದ್ರೆ ಇದು ಸಗುಣ ರೂಪ ಪರಮಾತ್ಮ ನಮ್ಮ ಹುಟ್ಟ.
ಹುಟ್ಟಬೇಕಾದ್ರೆ ಹೌದು ಹೌದಲ್ಲ,
ಸಗುಣ ರೂಪ ಪರಮಾತ್ಮ ಈ ಬದಲಿಗೆ ತಂದಾನ ಅಂತ ಹೇಳಿ ಈ ಜಗತ್ತೇ ನಾವು ಕಾಣ್ಲಿಕ್ಕೆ ಬರ್ತೇವೆ.
ಹೌದು, ನೋಡ್ತೀವಪ್ಪ.
ಜಗತ್ತೇ ನೋಡ್ಲಾಕ ಬರ್ತದ. ಅದಕ್ಕೆ ನಿಮಗೆ ಏನ್ ಹೇಳುವುದ ಅಂತ ಕೇಳಿದ್ರೆ, ಜಗತ್ತದೊಳಗೆ ಒಳಗಿರುವಂತ ಪರಮಾತ್ಮ ಶ್ರೇಷ್ಠ ಆಗುದಿಲ್ಲ, ಹೊರಗಿರುವಂತ ಪರಮಾತ್ಮ ಯಾರ ಕಣ್ಣಿಗೆ ಕಾಣಿಸ್ಯಾನ ಅವ ಜಗತ್ತದೊಳಗ ಶ್ರೇಷ್ಠ.
ಹಾ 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 ಹಾ, ಅದಾನಂತ ನಮ್ಮ ಹೇಳೋದು ವಾದ ಅದ ನಮ್ಮದು.
ನಮ್ಮ ಹಿಂಗ ವಾದದ ಅಂದ್ರ ನಿಮ್ಮ ನಿರ್ಗುಣ ಪರಮಾತ್ಮ ಎಲ್ಲಿ ಅದಾನ, ಯಾರಿಗೂ ಉದ್ಧಾರ ಮಾಡ್ಯಾನ?
ಹಾ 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 ಹಾ,
ಯಾಕೆ ಅವನು ನಿರ್ಗುಣದಾಗ ಇದ್ದವನೇ, ಒಳಗಿನೊಳಗೆ ನಿರ್ಗುಣದಾಗ ಇದ್ದವ್ ಸಗುಣಕ್ಕೆ ಬರಬಾರ್ದವ.
ಒಳಗಿನ ಒಳಗೆ ಮಾಡ್ಬೇಕು, ಒಟ್ಟ ಹೊರಗು ಏನಂದ್ರು?
ಅವ್ರು ಯಾಮಂದ್ರ ಕುಣದನ ಸಗುಣ ಪರಮಾತ್ಮ ಇದ್ದವ ನಿರ್ಗುಣ ಕಡೆ ಬರಬಾರ್ದಂದಾರ ಅವ್ರು.
ಹಾ, ಮತ್ತ ಅದು ಅಂದಾರ ತಂದೆ ತಾಯಿ ಅವರು ಒಳಗ್ ಹೇಳ್ತಾರ ಅವರು.
ನೋಡು, ನಮ್ಮ ಸಗುಣ ಪರಮಾತ್ಮ ನಿನ್ನ ಒಳಗಿನ ದೇವರು ಎಬ್ಬಿಸಿ ಸಗುಣ ಕಾಣಿಸ್ಯಾನ.
ಹಾ, ಹೆಂಗತ್ತೀರಿ?
ಒಳಗ ಕುತ್ತಾನ ಪರಮಾತ್ಮ, ನಿರ್ಗುಣ ಪರಮಾತ್ಮ.
ಹಾ ಹಾ
ಕಲ್ಲು ಮೂರ್ತಿ ಒಡಿಬೇಕಾದ್ರೆ ಏನ ಕಾರಣ? ಭಕ್ತ ಪ್ರಹ್ಲಾದ ಕಾಂಜಿನೊಳಗ ಕೊಂಬಿನೊಳಗ ಅಣು ತನ್ನ ಕಷ್ಟದೊಳಗ ದೇವರು ಅಂತ ಹೇಳ್ತಿದ್ದ.
ಹೇಳ್ತಿದ್ರ.
ಎಲ್ಲಿದ್ದ? ಒಳಗೆ ಇದ್ದ.
ಹಾ ಹಾ
ಏನು ಒಳಗೆ ಇದ್ದ. ಎಲ್ಲಿ ಅದಾನ ನಿನ್ನ ಹರಿ ಅಂತ ಹೇಳ್ತಿದ್ದ ಅಂದಾಗ ಎಲ್ಲಿ ಬೇಕಾದಲ್ಲಿ ಅದಾನ ಅಂತ ಹೇಳ್ದವ.
ಏನಂತ ಕೇಳಿದಾಗ ಹಾ ಹಾ
ನಿನ್ನ ಒಳಗದಾನ, ನನ್ನ ಒಳಗದಾನ, ಜಗದೊಳಗ ಮುಗುಲಾಗ ನಿನ್ನೊಳಗ ನನ್ನೊಳಗ ಎದುರಾಗ ನೋಡ್ತೇದಾನೆಪ್ಪ ಅಂತ ಹೇಳಿಕಿಸಿಂದ ಆ ಭಕ್ತ ಪ್ರಹ್ಲಾದ ಅಂದಾಗ ಅಪ್ಪ ಹೇಳ್ತಾನ, ಈ ಕಂಬಿನೊಳಗ ದೇವರದಾನೆ ಅಂತ ಕೇಳವ.
ಹೌದು. ಹೇಳಿದಾಗ ಏನ್ ಹೇಳ್ತಾರಪ್ಪ? ಕೇಳಿದಾಗ
ಈ ಕಂಬಿನೊಳಗ ದೇವರದಾನ ಅದಾನೆಪ್ಪ ಅಂದವ.
ಹೌದು.
ಬಲಾಢ್ಯದಿಂದ ಶೆಟ್ಟಿಗೇರಿ ಕಂಬಿಗೆ ಹೊಡೆದ, ಗದಾ ತೋಡ ಕಂಬಿಗೆ ಹೊಡೆದ, ಕಂಬು ಒಡಿತು.
ಹಾ ಹಾ ಪಂಪು ಹೊಡೆದು
ಕಂಬು ಹೊಡೆದ ಒಳಗಿಂದ ನರಸಿಂಹ ಅವತಾರ ಧಾರಣ ಮಾಡಿ ಬಂದ ನೋಡ್ರಿ ಪರಮಾತ್ಮ.
ಹಾ ಹಾ
ಮೊದಲು ಇದ್ದನ್ರಿ ಅಲ್ಲಿ
ಇಲ್ಲ,
ಪಮನಾಗಿದ್ದನ್ರಿ ದೇವ್ರ.
ಬರೇ ಕೊಂಡೆ ಖಾಲಿ.
ಕಂಬಿತ್ತು, ಅವ ನಂಬಿದ. ನಂಬು ನಂಬಲ ಮನವೇ ಹಂಬಲಿಸಿ ಕೆಡಿಬ್ಯಾಡ, ನಂಬಿಗೆ ಕಾರಣ ಸಂಬನ ಅರಮನಿ.
ಹೌದು ಹೌದು
ದೇವರನ್ನ ನಂಬಿ ಯಾವನು ಕೆಟ್ಟಿಲ್ಲ, ದೇವರನ್ನ ಕೆಣಕಿ ಜಗತ್ತದಾಗ ಯಾವನು ಬದುಕಿಲ್ಲ ಅಂತ ಹೇಳ.
ಹೌದು ಹೌದಪ್ಪ ಹೌದು.
ದೇವ್ರು ಎಲ್ಲಿ ಅದಾನ ಅಂತ ಕೇಳಿದ್ರೆ ನೀ ಎಲ್ಲಿ ನಂಬಿಕೆ ಇಡ್ತಿ ನೋಡ,
ಅಲ್ಲಿ ನಮ್ಮ ಸರ್ವರೂಪ ತೋರಿಸಿರ್ತಾನವ.
ಅಲ್ಲಿ ಸಗುಣ ರೂಪದ ತೋರಿಸ್ತಾನ ಪರಮಾತ್ಮ. ಅದಕ್ಕೆ ಹೇಳ್ತಾರೆ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ, ಸುಳುದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನು ಉಣ್ಣು ಅಣ್ಣನ್ನು ಹೊಗಳುವ ಪುಣ್ಯಗಳಿದೆ ಏನೆಂದು ಕರೀಲಿ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಹಾ ಹಾ ಹೌದು. ಹಾ ಹಾ ಹೌದು ಹೌದು ಹೌದಪ್ಪ.
ಇದು ಜಗತ್ತಾಗ ಪರಮಾತ್ಮ ಅವತಾರ ಯಾರ ಸಲುವಾಗಿ ತೊಟ್ಟಾನ ಅಂತ ಕೇಳಿದ್ರೆ ಅದು ನಮ್ಮ ನಿಮ್ಮ ಉದ್ಧಾರಕ್ಕಾಗಿ ತೊಟ್ಟಾನ.
ಹಾ ಹಾ
ಒಬ್ಬ ಸಾಧು ಕ್ಯಾಮಿ ತೊಟ್ಟಾನ ಅಂತ ಇಟ್ಕೋ, ಅವ ಮಾನವ ತಿಳಿ ತಿಳಿಬೇಡ, ಅವ ದೇವರ ತಿಳಿ, ಅವ ನಮ್ಮ ಉದ್ಧಾರಕ್ಕಾಗಿ ಬಂದಾನ ತಿಳ್ಕೊ, ಅವನೇ
ಹೌದು ಹೌದು. ಹಾ ಹಾ ಏನು ದೇವರಂತೀರಿ? ಸರ್ವರೂಪ ಪರಮಾತ್ಮ.
ಇಟ್ಟು ತಿಳ್ಕೊಂಡ್ಬಿಡ್ರಿ ಬಂಧುಗಳೇ. ನೀವು ಸಿದ್ದೇಶ್ವರ ಅಪ್ಪಾಜಿ ಅವ್ರು ಜಗತ್ತದಾಗ ದೇವರಂದ್ರ ಅವ್ರು ನಿರ್ಗುಣಿದ್ರ, ಜಗತ್ತದಾಗ ದೇವರೇ ಆದ್ರ ಅವ್ರು.
ಹೌದು. ಹಾ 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 ಹಾ
ಅವ ಯಾರು? ಸಗುಣ ಪರಮಾತ್ಮ.
ಹೌದು
ಅವರು ಸಗುಣ ಪರಮಾತ್ಮ. ಈ ಅವತಾರ ತೊಟ್ಟಿ ಧರಿಗೆ ಬಂದು ನಮ್ಮ ನಿಮ್ಮನ್ನೆಲ್ಲ ಉದ್ಧಾರ ಮಾಡಿಬಿಟ್ಟಾರ ಅವ ಸಗುಣ ಪರಮಾತ್ಮ.
ಹೌದು ಹೌದಪ್ಪ ಹೌದು.
ಬೆಳಕ ನಿರ್ಗುಣ ಕತ್ಲೆ ಅದ.
ಹಾ
ನಿರ್ಗುಣನಂತದ ಕತ್ಲೆದ, ಸಗುಣನಂತದ ಬೆಳಕದ. ಬೆಳಕ ನಿಶಾರತ್ನ ಚಂದ್ರು, ಗಗನರತ್ನ ದಿನಮಣಿ, ನಾರಿ ರತ್ನ ನರಪುತ ಕುಲರತ್ನ ರಾಮ ಗೃಹರತ್ನ ಬಾಲಕ ಅಂತ ಹೇಳುದು.
ಹೌದು ಹೌದಪ್ಪ ಹೌದು.
ರಾತ್ರಿ ಕಾಲದಲ್ಲಿ ಚಂದ್ರನೇ ಒಬ್ಬ ರತ್ನ, ದಿನಕಾಲದಲ್ಲಿ ಸೂರ್ಯನೇ ಒಬ್ಬ ರತ್ನ, ರಾತ್ರಿಯೊಳಗೆ ಶ್ರೀರಾಮಚಂದ್ರನೇ ಪ್ರಭುನೇ ಒಬ್ಬ ರತ್ನ, ಮಣಿ ಒಳಗೆ ಒಬ್ಬ ಬಾಲಕನೇ ಒಬ್ಬ ರತ್ನ ಅಂತ ಹೇಳ್ತಾರ.
ಹಾ ಹಾ ಹೌದು ಹೌದು.
ಎದಕ್ಕೆ ಹೇಳ್ತಾರ?
ಎಲ್ಲ ಬೆಳಕಿಗಾಗಿ.
ಇದು ಬೆಳಕಿಗಾಗಿ, ಇದು ಸಗುಣಕ್ಕಾಗಿ.
ಹೌದು.
ಇದು ಸಗುಣ ರೂಪ ತೊಟ್ಟ ಪರಮಾತ್ಮ ಬಂದಾನ ಬಂಧುಗಳೇ, ನಮ್ಮ ನಿಮ್ಮ ಉದ್ಧಾರ ಮಾಡುವ ಸಲುವಾಗಿ ಸಗುಣ ಪರಮಾತ್ಮ ನಮಗೆ ಹತ್ತಾನ.
ಹತ್ಯಾನ ಅದಕ್ಕಿದು
ಜಗತ್ತದೊಳಗೆ ಸಗುಣ ಪರಮಾತ್ಮ ಹೆಚ್ಚಿನವದನ, ಅವನೇ ಶ್ರೇಷ್ಠದಾನ ಅಂತ ಹೇಳಿ ಅವನು ನಮ್ಮ ವಾದದ, ಅವನು ಹೆಚ್ಚು ಮಾಡಿ ಮಂಗಳಾರತಿ ಮಾಡುವ ಕರ್ತವ್ಯ ನಮ್ಮದು.
ಹೇಳಿ ನಮ್ಮ ವಾದದ. ಹೌದು. ಮತ್ತು ಒಂದೇಳೆ
ನಿನ್ನ ನಿರ್ಗುಣ ಪರಮಾತ್ಮ ನಿರಾಕಾರ, ಅವ ಅಲ್ಲಿ ಬರಬಾರ್ದಾಗಿತ್ತು.
ಯಾರಿಗೆ?
ಸಗುಣ ರೂಪ ಯಾಕ ಕೊಟ್ಟ ಅಂತ ನಂದು ಪ್ರಶ್ನೆ ಇದೆ.
ಹೌದು, ನಿಮಗ
ಕೋಳೂರು ಕೊಡಗೋಸು ಭಕ್ತಿ ಮಾಡಿದ್ರೆ ಲಿಂಗ ಒಡೆದ ಒಳಗಿಂದ ಬಂದ.
ಬಂದಾರ
ನಾಮದೇವನ ಭಕ್ತಿಗಾಗಿ ಕಲ್ಲು ಮೂರ್ತಿ ಒಡೆದು ಬಂದ ಹಾಲು ಕುಡ್ದ. ಯಾರ ಖಳೆ ನಿನಗೆ ಸಗುಣ ರೂಪ ತಾಳಾಕ?
ಕಮರಿ ಪಾದ ಸಿದ್ದರಾಮಯ್ಯ ಜಿಗಿಬೇಕಾದ್ರೆ ಮಲ್ಲಯ್ಯ ಕೈ ಹಿಡ್ದಾನ.
ಮಲ್ಲಯ್ಯ ಬಂದು ಕೈ ಹಿಡಿದ, ಯಾಕೆ ಬಂದಿ, ನಿಂದ ಯಾಕೆ ಖಳೆ ನಿಂತ ಕೇಳವನ.
ಹಾ
ನನ್ನ ಹೊಲದಾಗ ನೀ ಬರೋದಿಲ್ಲ, ನನ್ನ ಹೊಲದಾಗ ನೀ ಗಡೆ ಹೊಡಿದ ಖಳೆ ಇಲ್ಲ.
ಹಾ ಹೌದು, ನೀನು ಹೊಲ ನೀನೇ ಹಸರು ಮಾಡ್ಕೋ.
ನೀ ನಿರ್ಗುಣ ಆಗಿದ್ದಾವ ಸುಮ್ಮ ಇರ್ಬೇಕು, ನಿರ್ಗುಣದಾಗ ಸಗುಣಕ್ಕೆ ಬರಬಾರ್ದು. ನೀ ಯಾಕೆ ಬಂದಿ?
ಹಾ, ಸುಮ್ಮನೆ ಏನ್ರಿ ಹೇಳ್ಬೇಡ್ರಿ ಇಲ್ಲಿ.
ನಿರ್ಗುಣ ಪರಮಾತ್ಮ ನಿನ್ನ ಪಾಲದ.
ಹಾ ಹಾ
ನಿರ್ಗುಣ ಪರಮಾತ್ಮ ನಿಮ್ಮ ಪಾದದೊಳಗೆ ನೀವು ಕೆಲಸ ಮಾಡುವುದು, ಸಗುಣಕ್ಕೆ ಬರುವುದಿಲ್ಲ.
ಹೌದು.
ನಾನ್ ನಿಮ್ಮನ್ನ ಕೇಳ್ತೀನಿ, ಮೊದಲು ನೀ ನಿರ್ಗುಣ ಆಗಿ ಕೂತ ಪರಮಾತ್ಮ ಸಗುಣ ರೂಪ ನೀ ಏನು ತೊಟ್ಟಿ, ಏನು ಕಾರಣಕ್ಕಾಗಿ ತೊಟ್ಟ ಬಂದಿ?
ಏನು? ಹಾ ಹಾ ಅದನ್ನ ಹೇಳಿದ್ರು ಮೊದಲು.
ಹಿಂತಿಂತವ್ರಿಗೆಲ್ಲ ರೂಪ ಎಲ್ಲ ನೀ ತೋರಿಸ್ಬೇಕಾದ್ರ ಹೊಂಬದೊಳಗೆ ನರಸಿಂಹ ಉದಯ ಆಗ್ಯಾನ, ಕಂಬರಿ ಕೊಳದಾಗ ಮಲ್ಲಯ್ಯ ಜಿಗದಾಗ, ಸಿದ್ದರಾಮಯ್ಯ ಜಿಗದಾಗ ಮಲ್ಲಯ್ಯ ಕೈ ಹಿಡ್ದಾನ.
ಹಾ ಹಾ ಹೌದು, ಏನ? ಹೌದು.
ನಾಮದೇವನ ಭಕ್ತಿಗಾಗಿ ಪಾಂಡುರಂಗ ಬಂದಾನ, ಕೋಳೂರು ಕೊಡಗೋಸಿನ ಭಕ್ತಿಗಾಗಿ ಶಿವ ಪರಮಾತ್ಮ ಬಂದಾನ.
ಮತ್ತೆ ಬಾಲಿಗೆ ಕೊಡುವಾಗ ಅಲ್ಲೇನ್ ಹೇಳಿದ ಚಂದ.
ಗ್ವಾಳಗೆರೆ ಲಿಂಗದೊಳಗ ಅಲ್ಲಿ ಮಲ್ಲಯ್ಯ ಬಂದ ನೆನದಾನ ಗೊಬ್ಬರ ಡಿಗ್ಗ್ಯಾಗ.
ಹಾ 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 ಹಾ
2 ಸೆಕೆಂಡ್
ಸಿರ್ಸಲ್ ಮಲ್ಲ ಆಯ್ತ.
ಸಿರ್ಸೈಲ್ ಅಂದ್ರೆ ಗ್ವಾಳಿಗೇರಿ.
ಹೌದು.
ಗೊಲ್ಲಾಳ ಸಿದ್ಧ ಮಾಡಿದ ಭಕ್ತಿಗಾಗಿ ಗೊಬ್ಬರ ಡಿಗ್ಗಿ ಒಳಗೆ ನೆನೆದು ಬಂದ ಕಿಶಿಂದ ಯಾವಾಗ ಅಪ್ಪ ಕೇಳ್ತಾನ, ಮಗನ 100 ಕುರಿ ಹಾಲು ಹಿಂಡತೀವೋ, ಇಟ್ಟು ಹಾಲೆಲ್ಲ ಹಿಂಡದ ಹಾಲು ನೀ ಏನು ಮಾಡಿದಿ ಅಂತ ಕೇಳಿದಾಗ ಮಗ ಹೇಳ್ತಾನ, ಸಿರಸೈಲಿಂದ ಒಬ್ರು ಲಿಂಗ ತಂದು ಕೊಟ್ಟಾರಪ್ಪ, ಗೊಬ್ಬರ ಡಿಗ್ಗಿಯಾಗಿಟ್ಟಿನಿ, ದಿನ ಎಲ್ಲ ಕುರಿ ಹಾಲು ಹಿಂಡಿ ಅದಕ್ಕೆ ನಾ ಬರ್ತೀನಂದ.
ಏನಂತ? ಹಾ ಹಾ ಕೇಳಿ ಏನಂತ? ಹೌದು. ಹಾ ಹಾ ಬರ್ಕಿ ನೋಡು.
ಬರ್ತೀನಿ ನೋಡೋಣ, ತೋರ್ಸು ಮಗನ ಮಲ್ಲಯ್ಯ ಅನ್ನವ.
ಹೌದು.
ತೋರ್ಸಿ ಎಲ್ಲಿದ ನಿನ್ನ ಮಲ್ಲಯ್ಯನ?
ಹಾ ಹಾ
ಅವಾಗ ಹೇಳ್ತಾನವ, ಯಪ್ಪ ಅದಾನ ದೇವ್ರ, ಅದಾನಂದ್ರೆ ನಿನ್ನ ಬಿಡಂಗಿಲ್ಲ ನಾವು.
ಏನು? ಹಾ ನೋಡು ಮಗನೇ ಕೈಯಾಗ.
ಇವತ್ತ ಬಂದು ನನಗೆ ದರ್ಶನ ಕೊಟ್ಟ ಅಂದ್ರೆ ನಿನ್ನ ಜೀವ ಉಳಿತದ ನೋಡ ಮಗನ ಚಂದ್ರಗೋಡ್ಲಿ ಅಂತ ಅಪ್ಪ.
ಹಾ ಹಾ
ಅವಾಗ ಹೇಳ್ತಾನವ ಗೊಲ್ಲಾಳ ಸಿದ್ಧ, ಯಪ್ಪ ಮಲ್ಲಿಕಾರ್ಜುನ, ನೀ ಕುಡ್ದಿದ್ದ ಹಾಲದ ಖರೆಗಿತ್ತಂದ್ರ ನಿನಗ ನಾನ್ ನಂಬಿದ, ನೀ ಗೊಬ್ಬರ ಡಿಗ್ಗ್ಯಾಗ ಕೂತಿದಿ, ನೀ ನಂಬಿದ ಕುಡ್ದಿದ್ದ ಹಾಲೇ ನೀ ಖರೆಗಿದ್ರೆ ಇವತ್ತು ಬಂದು ನಮ್ಮ ಅಪ್ಪಗೆ ದರ್ಶನ ಕೊಡು, ಒಂದ್ ಹೇಳಕ್ಕೆ ದರ್ಶನ ಕೊಡ್ಲಿಲ್ಲ, ಕೊಡ್ಲಿ ಬಾಯಾಗ ನನ್ನ ಜೀವ ಹೋಗ್ತದ.
ಏನು? ಏನಂತ? ಆಯ್ತಂದ್ರ. ಹಾ ಹೌದು ಹೌದು.
ಸಾಗರ ಅಡ್ಡ ಬಿದ್ದ,
ಹಾ ಹಾ ತಿಪ್ಪಿನಾಗೆ
ಸಾಗರ ಅಡ್ಡ ಬಿದ್ದ. ಅವಾಗ ಹಂಗ ಕೊಡ್ಲಿ ಹಿಡಿದಿದ್ ನೋಡ್ರಿ ಅಪ್ಪ ಗೊಲ್ಲಾಳ ಸಿದ್ಧ.
ಹಾ ಹೌದು.
ಇನ್ನು ನೀವು ಹೊಡಿತಾನ ಬಾ ಅಂತ ಹೇಳಿದ್ರ ಗೊಬ್ಬರ ಡಿಗ್ಗಿ ಒಳಗಿನ ಮಲ್ಲಿಕಾರ್ಜುನ್ ಎದ್ದು ಬಂದ ಅಪ್ಪನ ಕೈಯನ್ನು ಕೊಡ್ಲಿ ಕಸದು ಹೋಗದಾನ.
ಹಾ ಹಾ
ಗ್ವಾಳಿಗೇರಿ ಲಿಂಗದ ಮ್ಯಾಗಿ ಸದ್ಯ ಮಲ್ಲಿಕಾರ್ಜುನ್ ಗುರುತು ಕೊಂಡಿ ಉಳಿದದ ಬಂಧುಗಳೇ. ಹಾಲು ಮತ್ತು ಸಮಾಜ ಕೊಂಡಿ ಉಳಿದದ.
ಹೌದು.
ಎಲ್ಲಿ ನಿರ್ಗುಣ ಇದ್ದಿಲ್ಲ.
ಹಾ ಸುಮ್ಮನೆ.
ಅಲ್ಲೇ ಹೋದ್ರೆ ಹೇಳ್ಬೇಕಲ್ಲ ಬಿಡೋದು.
ಏ ಆಕಾಶವಾಣಿ ಮಾಡ್ಬೇಕಾಗಿತ್ತು ನೀ.
ಹೌದು.
ಹಾ, ನಾ ಇತ್ತತಾಸು ಇಲ್ಲೇ ಅದೀನಪ್ಪ, ಅವ್ನಿಗೆ ಏನು ಮಾಡಬೇಡ
ಹಾ ಹಿಂಗ ಹೇಳ್ಬೇಕು.
ಅದು
ಹೇಳ್ಬೇಕಾಗಿತ್ತು. ಹೇಳಿಲ್ಲ. ಏನ್ ಮಾಡ ಕುಣದನ್ರಿ, ಒಳಗಿಂದ ಎದ್ದು ಬಂದ ಅಪ್ಪನ ಕೈಯನ್ನು ಕೊಡ್ಲಿ ಭೀಷ್ ಹೊಡೆದಾನ.
ಎದ್ದೆ ಒಂದ.
ಈ ಸದ್ಯ ನೀವು ನೋಡ್ಲಕ್ ಸಿಗ್ತದ ಗ್ವಾಳಿಗೇರಿ ಲಿಂಗದ ಮ್ಯಾಗ ತೋರ್ಸ್ಕೊಂಡು ಬರ್ತೀನಿ ಬಂಧುಗಳೇ, ನೀವು ನೋಡ್ದವ್ರಿದ್ವಿ.
ಹೌದು.
ಸುಳ್ಳು ಮಾಡಿ ನೋಡೋಣ.
ಈ ಈ ಈ ತಾತ್ಪರ್ಯ ನಿಮ್ಮಲ್ಲಿ ಏನಂತ ಕೇಳಿದ್ರೆ, ನಿರ್ಗುಣ ಇದ್ದವರು ಸಗುಣಕ್ಕೆ ಬರಬಾರ್ದಾಗಿತ್ತು, ನಿಮ್ಗೆ ಯಾಕೆ ಬಂದ್ರಿ?
ಏನಂತ್ರಿ? ಹಾ ಹಾ ಅಲ್ಲೇ ಕೊಡ್ಬೇಕ್ರ.
ಅಪ್ಪನ ಕೈಯನ್ನು ಕೊಡ್ಲಿ ಬೀಸಿ ಹೋಗೋದಕ್ಕೆ ಗುರುತು ಉಳಿಸ್ಯಾರ ಜಗತ್ತದೊಳಗೆ.
ಹೌದು ಹೌದಪ್ಪ.
ಹಾ, ಅದಕ್ಕೆ ನನ್ನ ಪ್ರಶ್ನೆ ಏನದ ಅಂತ ಕೇಳಿದ್ರೆ,
ನಮ್ಮ ಸಗುಣ ಪರಮಾತ್ಮ ಶ್ರೇಷ್ಠದಾನ.
ನಮ್ಮ ಸಗುಣ ಪರಮಾತ್ಮ ಕಡೆ ನೀ ನಿರ್ಗುಣ ಇದ್ದಾವ ಬರುದು ಯಾರ ಫಳೆನಿತ್ತು, ಯಾಕ ಸಲುವಾಗಿ ಬಂದ್ರಿ?
ಹಾ ಹಾ ಹೇಳುವ
ನಾವ್ ಹೇಳಿದೆವು, ಸಗುಣ ರೂಪ ತೊಟ್ಟನೆ ಮನುಷ್ಯ ಜನ್ಮ ಉದ್ಧಾರ ಅದ.
ಉದ್ಧಾರದ
ಇಂತಿಂತ ಮಹಾತ್ಮರೆಲ್ಲ ಸಗುಣ ರೂಪ ತೊಟ್ಟು ಬಂದಾರ, ಅವ್ರ ಜಗತ್ತದಾಗ ದೇವ್ರ ಅನ್ಸ್ಕೊಂಡಾರ.
ಮತ್ತ ಮಾನವರು ಉದ್ಧಾರ ಮಾಡ್ಯಾರ.
ಮಾನವರು ಉದ್ಧಾರ ಮಾಡಿ ಯಾರಿಗೆ ಮಾಡ್ಲಕ್ ಬರ್ತದ್ರಿ? ಸಗುಣ ರೂಪ ಕಣ್ಣಿಗೆ ಕಾಣಿಸೋದ್ರಿಂದ ಮಾಡ್ಬೇಕಲ್ಲ.
ಹಾ ಹಾ ಸುಮ್ಮ
ಎಲ್ಲಾ ಲಿಂಗ ಮುತ್ಯನ ದರ್ಶನ ಮಾಡ್ಬೇಕಾದ್ರೆ ಪಾಂಡವ್ಯಾಗ ಅಲ್ಲಿ ಇದ್ರಾಗ ಕೂತ್ರ ದರ್ಶನ ಆಗ್ತದ.
ಹೌದ್ರಪ್ಪ ಹಂಗ.
ಸಗುಣ ರೂಪ ತಗೊಂಡು ಇಲ್ಲಿ ಬರ್ಬೇಕಾಗ್ಯದ, ಅವನ ದರ್ಶನ ಮಾಡ್ಬೇಕಾಗ್ಯದ.
ಹಾ ಹಾ ಮಾಡ್ಬೇಕಾಗ್ಯದ. ಅವಾಗ ನಮ್ಗೆ ಜನ ಉದ್ಧಾರ ಆಗೋದು.
ಸಗುಣಕ್ಕೆ ಏನಂತ ಕರೆದ್ರಿ? ಸಗುಣ ಕರೆದಿದ್ದೇವ್ ಹಿಂಗ
ಸಗುಣಕ್ಕ ಕಣ್ಣಿಗೆ ಕಾಣಿಸೋದಕ್ಕೆ ಸಗುಣ ಅಂದ.
ಹೌದು
ಕಣ್ಣಿಗೆ ಕಾಣಲಾರ್ದ ನೀವ್ ಏನ್ ಕರೆದ್ರಿ?
ಹೆಸರಿಟ್ಟು ಕರೆದೇವು. ಎಲ್ಲ ಲಿಂಗ ಸಿದ್ಲಿಂಗ ಹಿಂಗ ಮಹಾತ್ಮರ ಹೆಸರಿಟ್ಟು ಕರೆದಿದ್ದೇವು.
ನಾವ್ ಹೆಸರು ಎದಕ್ಕಿಟ್ಟಾರ ಅಂತ ಕೇಳಿದ್ರಿ. ಹೆಸರಿಗೆ ಸಗುಣ ಪರಮಾತ್ಮ ಇದ್ದವ್ರಿಗೆ ಹೆಸರು ಇಡ್ಲಾಕ ಬರ್ತದ,
ಸಗುಣ ಪರಮಾತ್ಮ
ಹೌದು.
ನಿರ್ಗುಣ ಇದ್ರೆ ಹೆಸರು ಇಡ್ಲಾಕ ಬರ್ತದೆ ಏನು?
ಯಾರಿಗಿಟ್ಟು ಹೇಳ್ರಿ.
ಅದನ್ನ ಹೇಳ್ತಾರ ಅವ್ರು ಯಾರಿಗಿತ್ರಿ?
ಚಂದಾಗಿ ಇವತ್ತು ಹಣ್ಣು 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 ಬಾಳಿಕೆ ಸುರಿದಂಗ ಆಗ್ಬೇಕು ವಿಷಯ.
ಹಾ ತಿಳಿಯಾಂಗ ಮಂದಿಗೆ.
ಬೆನ್ಯಾಗಿನ ಕೂದಲ ತೆಗ್ದಂಗ ಆಗ್ಬೇಕು.
ಹಾ ಹಾ
ಕೂದಲೇ ಹತ್ತಿರ ಕೂದಲಕ್ಕೆ ಬಾ ಏನಾಗಿರ್ಬೇಕು, ಬೆನ್ನಲ್ಲಿ ಹತ್ತಿರವಾದ ಕೂದಲಲ್ಲಿ ಹೊಂಟಿರ್ಬೇಕು.
ಕಡೆಗಾಗಿರ್ಬೇಕು.
ಹಾ, ಹಣ್ಣು ಬಾಳಿಕೆ ಸುರಿದಂಗ ವಿಷಯ ಬರ್ಬೇಕಪ್ಪ. ಜಗತ್ತದೊಳಗೆ ಬೆಳೆದ್ರಿ, ಹಿರಿಯ ಕಲಾವಿದರಿದ್ರಿ, ದೈವಕ್ಕ ಹೇಳಿ ದೈವದ ಕೈಲಿ ತಾಳಿ ತೋರಿ.
ಹೌದು
ನಮ್ಮಲ್ಲಿ ಏನ್ ಅಭ್ಯಂತರ ಇಲ್ಲ, ನಿಮ್ಮ ಜೋಡಿ ಜಗಳಿಲ್ಲ, ನಮ್ಮ ಸಾಬು ಮಾಸ್ತರ್ ಜೋಡಿ ನಮ್ಮ ಜಗಳಿಲ್ಲ.
ಹೌದು. ವಿಷಯದಾಗ.
ನಮ್ಮ ಜಗಳ ಯಾರ ಜೋಡಿ ಅದಕ್ಕೆ ವಿಷಯ ಜೋಡಿ ನಮ್ಮ ಜಗಳ ಅದ.
ಹೌದು.
ಇದು ಸಾಬು ಮಾಸ್ತರ್ ಕೊತ್ತದ.
ಹಾ ಹಾ
ನಿನ್ನೆನೆ ನಮ್ಮ ಕುಲಕರ್ಣಿ ಅವ್ರ ದಾದವ್ರ ಸಂಗಟ ನಾವು ಕಾರ್ಯಕ್ರಮ ಮಾಡಿದ್ದೇವೆ 16ನೇ ತಾರೀಕಿಗೆ.
ಹೌದು ಹೌದು. 16 ತಾರೀಕು ಆಗ್ಯದ.
ನಮ್ಮ ಜಗಳ ಎದ್ರ ಜೋಡಿ ಇರ್ತದ ಅಂತ ಕೇಳಿದ್ರೆ ಸಂಗಾಟ ಬಂದ ಮಾಸ್ತರ್ನ ಜೋಡಿ, ಮ್ಯಾಳಿನ ಜೋಡಿ ನಾವು ಜಗಳ ಆಡುವಂತ ಮ್ಯಾಲ ನಮಗಲ್ಲ.
ಹೌದು. ಮತ್ತೇನಂತೀರಿ?
ಯಾಂದಗಪ್ಪ ಅಂತ ಕೇಳಿದ್ರೆ ಪಾನ್ಬಾಗಿ ಮಾಧು ಮಾಸ್ತರ್ ಯಾವಾಗ ವಿಷಯದಾಗ ವಿಷಯಕ್ಕೆ ಬಡ್ದಾಡ್ಸಾವ.
ಹೌದು.
ವಿಷಯಕ್ಕೆ ವಿಷಯ ಜಗಳ ಹತ್ತರಿ.
ಹಾ ಹಾ.
ಬೇಕಾದ ಮಾತಾಡಿ ನೀವು. ಇದಕ್ಕೆ ನಿಮ್ಮ ಹೊಲ ನಾವು ಹೊಡೆದಿಲ್ಲ, ನೀವು ಹೊಡೆದಿಲ್ಲ.
ನಾವು ಹೊಲ ನೀವು ಹೊರಗುಲ್ಲ.
ಇನ್ನ ಈ ಹಿರಿಯರಿಟ್ಟ ಮಾತಿನ ಪ್ರಕಾರವಾಗಿ ಸಗುಣ ಮತ್ತು ನಿರ್ಗುಣ ಪರಮಾತ್ಮ ಜಗತ್ತದಾಗ ಶ್ರೇಷ್ಠ ಅದಾರ ಅಂತ ನಾವು ಹೇಳ್ಕೊತ ಬಂದೆವು.
ಹೆಂಗ್ ಹೇಳಿದೇವಿ?
ಇಟ್ಟೆಲ್ಲ ಮಾಡಿ ಇದನ್ನೇ ದಂಡಿಗೆ ಒಯ್ದು ಮುಟ್ಟಿಸ್ಬೇಕಾಗಿತ್ತು.
ಹೌದು. ಇದ್ರೊಳಗೆ ಮತ್ತೆ ಒಳಗೆ ಬೇರೆ ಹೋಗ್ಯಾರ್ರಿ ಪದ್ದವಿ ಅಪ್ಪಣೆ ತಗೋರು.
ಅಂದ್ರ ಇದ್ರೊಳಗೆ ಹಾಲು ಮತ್ತದೊಳಗೆ ಪ್ರಶ್ನೆ ಅಂತ ಹೇಳಿ ತಂದು ಭಕ್ಷ್ಯ ನೋಡ್ರಿ ಒಳಗೆ.
ಹೌದು ಹೌದು. ಇರ್ಲಿ.
ಅಂದ್ರೆ ವಿಷಯ ನೀಗುದು ಅಂದಂಗ ಆಯ್ತದ ಅರ್ಥ.
ಇಲ್ಲ ನೀರ್ತದ ಕರೆ.
ನೀವ್ ತನಕ ಮತ್ತೆ ಇದೊಂದೇ ಇರ್ಲಕ್ಕೆ ದೈವ.
ನೀಗುತ್ತಿದ್ರ ಇದನ್ನೇ ಬೆಳೆಸಬೇಕಾಗಿತ್ತಲ್ಲ.
ಹಾ, ಬೆಳಸ ನಮ್ಮ ಮುಂದಿನ ಸಂಧಿ ಮಾಸ್ತರ್ ಶಾಣದನು ಸೋಮು ಕೊಟ್ರಿ, ಈ ಕಡೆ ತಾಳಿ ಕೊಟ್ರಿ, ವಿಷಯ ಮಾತಾಡೋದು ಅದ್ರ ಪ್ರಕಾರ ಹಾಲು ಮತ್ತು ನಾವು ಮಾತಾಡೋದು ಅಂದ್ರೆ ಮಾತಾಡ್ತೇವೆ, ಇಲ್ಲ ಬ್ಯಾಡಂದ್ರೆ ಬಿಟ್ಟು ಬಿಡ್ತೇವೆ.
ಮಾತಾಡಿದ್ರ ಮಾತಾಡೋದು ಬ್ಯಾಡ, ಚಾಲಿಯಾಗಿ ಪಾರಕ.
ಮತ್ತ ಅವ್ರು ಇಂಥ ಪ್ರಶ್ನೆ ಮಾಡ್ಲಾಕ ತಾಳಿ ಕೊಟ್ರಿ, ಮತ್ತೆ ಈಗ ಮಾಡ್ತೀರಿ?
ಬ್ಯಾಡ್ರಿ, ಬ್ಯಾಡ್ರಿ, ಅದು ಬ್ಯಾಡ ಬಿಟ್ಟು ಬಿಡುದು ಬಿಡ್ರಿ ಅದಕ್ಕೇನು.
ಹಾ, ಬ್ಯಾಡಂದ್ರೆ ಬಿಡ್ತೇವೆ, ಹಾಡು ಚಾಲು ಮಾಡ್ತೇವೆ.
ಹೀಗದ ಬಹಳ ಸಂತೋಷದ ವಿಷಯ ಅದ.
ಹೌದು.
ಯಾಕಂದ್ರೆ ವಿಷಯಕ್ಕೆ ಹೋಗೇಬಾರ್ದಾಗಿತ್ತು. ಅವ್ರು ಹೋಗ್ಯಾರ ಅಂದ್ರೆ ಹೋಗುದೇ ಬ್ಯಾಡ ಅಂದ್ರೆ ವಿಷಯ ಬಿಟ್ಟು ಬಿಡೋಣ, ಅದಕ್ಕೇನು. ಅದಕ್ಕೆ ಯಥಾ ಪ್ರಕಾರವಾಗಿ ಒಂದ್ ಐದು ನೋಡಿ ಸುಂದರವಾದಂತ ಚಾಲನ ಹಾಡಿ ಮತ್ತೆ ನಮ್ಮ ಉದಯ ಕಲಾವಂತರಿಗೆ ಪಾಳೆ ಹೋಗ್ತದ.
ಹಾ ಹಾ. ಒಂದು ಹಾಡಿ.
ಏನು ನಿರ್ಗುಣ ಬದ್ಧವಾಗಿ ಏನು ಮಾತಾಡ್ತಾರೆ ಮಾತಾಡಲ್ಲ ಅಂತ ಮಾತನ್ನು ಹೇಳಿ ನನ್ನ ಮಾತಿಗೆ ನಾ ವಿರಾಮ.
ಹೇಳಿ.